Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಕಳೆದ ಆರು ಸಂಚಿಕೆಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರ ಶೀರ್ಷಿಕೆ ಈ ರೀತಿಯಾಗಿದೆ: ಚಿಕ್ಕ ಎಣ್ಣೆಯ ಮೊಗೆ ದೊಡ್ಡ ಸಾಲವನ್ನು ತೀರಿಸಿತು. ಇದು ಎಲೀಷನು ಮಾಡಿದ ಮಹತ್ಕಾರ್ಯಗಳು, ಅದರಲ್ಲಿ ಒಂದು ಮಹತ್ಕಾರ್ಯ. ಎರಡನೇ ಅರಸರು ನಾಲ್ಕನೇ ಅಧ್ಯಾಯದಿಂದ ಈ ಒಂದು ಕಥೆಯನ್ನು ಆಧಾರ ಮಾಡಿಕೊಂಡು ಒಂದು ಅದ್ಭುತವಾದ ಸಂದೇಶವನ್ನು ಅಪ್ಲೋಡ್ ಮಾಡಿದ್ದೆ. ಎಷ್ಟು ಜನರು ಅದನ್ನು ನೋಡಿದರೆ ನನಗೆ ಗೊತ್ತಿಲ್ಲ. ನೋಡಿಲ್ಲ ಅಂತಂದರೆ ಒಂದು ಸಲ ನೋಡಿ, ಬಹಳ ಚೆನ್ನಾಗಿದೆ, ತುಂಬ ಮೀನಿಂಗ್ಫುಲ್ ಆಗಿದೆ. ಇವತ್ತಿನ ಈ ಸಂಚಿಕೆಗೆ ಸಹ ಇದೇ ಕಥೆಯನ್ನು ಆಧಾರ ಮಾಡಿಕೊಂಡು ಇದರಲ್ಲಿ ಅಡಗಿರುವಂಥ ಇನ್ನೂ ಕೆಲವು ಮಾರ್ಮಿಕ ಸಂಗತಿಗಳನ್ನು, ವಿಷಯಗಳನ್ನು ಇನ್ನೂ ಆಳವಾಗಿ, ಇನ್ನೂ ಕ್ಲುಪ್ತವಾಗಿ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ಕಥೆಯಲ್ಲಿ ಮೂರು ಸಮಸ್ಯೆಗಳನ್ನು ನಾವು ನೋಡ್ತೇವೆ. ಎಲೀಷನ ಪ್ರವಾದಿ ಮಂಡಳಿಯಲ್ಲಿದ್ದಂಥ ಒಬ್ಬ ಸೇವಕನ ಮರಣ ಮೊದಲನೇ ಸಮಸ್ಯೆ, ಎರಡನೆಯ ಸಮಸ್ಯೆ ಸಾಲ, ಮೂರನೇ ಸಮಸ್ಯೆ ದಾಸತ್ವ. ಈ ಮೂರು ಸಮಸ್ಯೆಗಳನ್ನು ಆಧ್ಯಾತ್ಮಿಕ ಜೀವನಕ್ಕೆ ಹೋಲಿಕೆ ಮಾಡುತ್ತಾ ಇವತ್ತಿನ ಸಂದೇಶವನ್ನು ದೇವರಾತ್ಮನ ಸಹಾಯದಿಂದ ನೀಡಲಾಗುತ್ತದೆ. ಹಾಗೂ ಈ ಮೂರು ಸಮಸ್ಯೆಗಳಲ್ಲಿ ಅಡಗಿರುವಂಥ ಆತ್ಮಿಕ ಮರ್ಮಗಳನ್ನು ಕೂಲಂಕುಷವಾಗಿ ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನ ಪ್ರೇರೇಪಣೆಯಿಂದ ಆರಿಸಿಕೊಂಡಂಥ ಭಾಗ ಎರಡನೇ ಅರಸರ ಪುಸ್ತಕ ನಾಲ್ಕನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ಬರುವಂಥ ಒಂದು ಚಿಕ್ಕ ಕತೆ ಈ ರೀತಿಯಾಗಿದೆ. ಒಂದು ದಿವಸ ಪ್ರವಾದಿ ಮಂಡಳಿಯವರಲ್ಲೊಬ್ಬನ ಹೆಂಡತಿಯು ಎಲೀಷನ ಹತ್ತಿರ ಬಂದು ಅವನಿಗೆ, ನಿನ್ನ ಸೇವಕನಾದ ನನ್ನ ಗಂಡನು ಮರಣ ಹೊಂದಿದನು, ಅವನು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆಂಬುದು ನಿನಗೆ ಗೊತ್ತುಂಟಲ್ಲ.
ಸಾಲ ಕೊಟ್ಟವನು ನನ್ನ ಇಬ್ಬರು ಮಕ್ಕಳನ್ನು ದಾಸರನ್ನಾಗಿ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ ಎಂದು ಮೊರೆಯಿಟ್ಟಳು. ಎಲೀಷನು ಆಕೆಗೆ, ನಾನು ನಿನಗೇನು ಮಾಡಬೇಕೆನ್ನುತ್ತೀ? ನಿನ್ನ ಮನೆಯಲ್ಲಿ ಏನಿರುತ್ತದೆ ಹೇಳು ಅಂದನು. ಅದಕ್ಕೆ ಆಕೆಯು, ನಿನ್ನ ದಾಸಿಯ ಮನೆಯಲ್ಲಿ ಒಂದು ಮೊಗೆ ಎಣ್ಣೆ ಹೊರತಾಗಿ ಏನೂ ಇಲ್ಲ ಎಂದು ಉತ್ತರ ಕೊಟ್ಟಳು. ಆಗ ಎಲೀಷನು ಆಕೆಗೆ, ಹೋಗಿ ನಿನ್ನ ನೆರೆಯವರಿಂದ ಸಿಕ್ಕುವಷ್ಟು ಬರೀ ಪಾತ್ರೆಗಳನ್ನು ಕೇಳಿಕೊಂಡು ಬಾ. ಅನಂತರ ನಿನ್ನ ಮಕ್ಕಳನ್ನು ಒಳಗೆ ಕರಕೊಂಡು ಬಾಗಿಲನ್ನು ಮುಚ್ಚಿ ಎಣ್ಣೆಯನ್ನು ಪಾತ್ರೆಗಳಲ್ಲಿ ಹೊಯ್ದು ತುಂಬಿದವುಗಳನ್ನೆಲ್ಲ ಒತ್ತಟ್ಟಿಗಿಡು ಎಂದು ಹೇಳಿದನು. ಆಕೆಯು ಹೋಗಿ ಮಕ್ಕಳನ್ನು ಒಳಗೆ ಕರಕೊಂಡು ಬಾಗಿಲನ್ನು ಮುಚ್ಚಿ ಅವರು ಮುಂದಿಟ್ಟ ಪಾತ್ರೆಗಳನ್ನೆಲ್ಲ ಎಣ್ಣೆ ಹೊಯ್ದಳು. ಪಾತ್ರೆಗಳು ತುಂಬಿದಾಗ ಆಕೆಯು ಮಗನಿಗೆ, ಇನ್ನೊಂದು ಪಾತ್ರೆಯನ್ನು ತಂದಿಡು ಅನ್ನಲು ಅವನು, ಪಾತ್ರೆಗಳು ತೀರಿದವೆಂದು ಉತ್ತರ ಕೊಟ್ಟನು. ಕೂಡಲೇ ಎಣ್ಣೆ ಉಕ್ಕುವುದು ನಿಂತು ಹೋಯಿತು. ತರುವಾಯ ಆಕೆಯು ದೇವರ ಮನುಷ್ಯನ ಹತ್ತಿರ ಬಂದು ನಡೆದದ್ದನ್ನೆಲ್ಲ ತಿಳಿಸಿದಳು. ಅವನು ಆಕೆಗೆ, ಹೋಗಿ ಎಣ್ಣೆಯನ್ನು ಮಾರಿ ಸಾಲ ತೀರಿಸು, ಉಳಿದ ಹಣದಿಂದ ನೀನು ನಿನ್ನ ಮಕ್ಕಳು ಜೀವನ ಮಾಡಿರಿ ಅಂದನು. ಈಗ ನಾವು ಈ ಸಂದೇಶದಲ್ಲಿ ಬರುವಂಥ ಕೆಲವೊಂದು ಪಾತ್ರಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಈ ಕಥೆಯನ್ನು ಆತ್ಮೀಯ ಜೀವನಕ್ಕೆ ಹೋಲಿಕೆ ಮಾಡುತ್ತಾ ಇದರಲ್ಲಿ ಅಡಗಿರುವಂಥ ಆತ್ಮೀಕ ಮರ್ಮಗಳನ್ನು ಈಗ ನಾವು ತಿಳಿದುಕೊಳ್ಳೋಣ. ಈ ಸಂದೇಶದ ಮೊದಲನೆಯ ಪಾತ್ರ ಸೇವಕನ ಮರಣ. ಇದರ ಆತ್ಮೀಕ ಮರ್ಮ ಆತ್ಮೀಕ ಮರಣವನ್ನು ಸೂಚಿಸುತ್ತದೆ. ಎರಡನೆಯ ಪಾತ್ರ ಸಾಲ. ಇದರ ಆತ್ಮೀಕ ಸತ್ಯ ಅಥವಾ ಮರ್ಮ ಪಾಪ. ಮೂರನೆಯ ಪಾತ್ರ ಸಾಲ ಕೊಟ್ಟವನು. ಇದರ ಆತ್ಮೀಕ ಮರ್ಮ ಸೈತಾನ. ನಾಲ್ಕನೆಯ ಪಾತ್ರ ಮಕ್ಕಳ ದಾಸತ್ವ. ಇದರ ಆತ್ಮೀಕ ಮರ್ಮ ಆತ್ಮೀಕ ಬಂಧನ ಅಥವಾ ಆತ್ಮೀಕ ದಾಸತ್ವ. ಐದನೆಯ ಪಾತ್ರ ವಿಧವೆಯ ಮೊರೆ. ಇದರ ಆತ್ಮಿಕ ಸತ್ಯ ಪ್ರಾರ್ಥನೆ. ಆರನೆಯ ಪಾತ್ರ ನೆರೆಯವರ ಪಾತ್ರೆಗಳು. ಇದರ ಆತ್ಮಿಕ ಸತ್ಯ ಇತರ ಪಾತ್ರೆಗಳು ಅಥವಾ ಇತರ ಜನರು. ಏಳನೆಯ ಪಾತ್ರ ವಿಧವೆ ಎಣ್ಣೆಯನ್ನು ತುಂಬಿಸಲು ಒಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡಳು. ಇದರ ಆತ್ಮಿಕ ಸತ್ಯ ಅಥವಾ ಆತ್ಮಿಕ ಮರ್ಮ ಈ ಲೋಕಕ್ಕೆ ಆಕೆಯ ಬಾಗಿಲುಗಳು ಮುಚ್ಚಲ್ಪಟ್ಟಿತು.
ಅಂದರೆ ತನ್ನ ಪಾತ್ರೆ ಅಥವಾ ಇತರ ಪಾತ್ರೆಗಳಲ್ಲಿ ಎಣ್ಣೆಯನ್ನು ತುಂಬಿಸಲು ಅವಳು ಎಲ್ಲ ಲೌಕಿಕ ವಿಷಯಗಳಿಗೆ ಬಾಗಿಲನ್ನು ಮುಚ್ಚಿದ್ದಳು ಎಂದರ್ಥ. ಎಂಟನೆಯ ಪಾತ್ರ ಈ ಸಂದೇಶದ ಮುಖ್ಯವಾದ ಮೂರು ಸಮಸ್ಯೆಗಳು ಮರಣ, ಸಾಲ ಹಾಗೂ ದಾಸತ್ವ. ಈ ಮೂರನ್ನು ನಾವು ಆತ್ಮಿಕ ಶ್ರಮಗಳಿಗೆ, ಕಷ್ಟಗಳಿಗೆ ಹೋಲಿಸಬಹುದು. ಈ ಸಂದೇಶದ ಒಂಬತ್ತನೆಯ ಪಾತ್ರ, ಕೊನೆಯ ಪಾತ್ರ ಎಣ್ಣೆ. ಎಣ್ಣೆ ಎಲ್ಲ ಸಾಲಗಳಿಂದ ಬಿಡಿಸಿತು. ಈ ಎಣ್ಣೆಯನ್ನು ನಾವು ಆತ್ಮಿಕ ಜೀವನದಲ್ಲಿ ಅಭಿಷೇಕಕ್ಕೆ ಹೋಲಿಸಬಹುದು. ದೇವರ ಅಭಿಷೇಕಕ್ಕೆ ಈ ಎಣ್ಣೆ ಸೂಚನೆಯಾಗಿದೆ. ಎಣ್ಣೆ ಸಾಲವನ್ನು ತೀರಿಸಿತು ಹಾಗೂ ಅವರ ಜೀವನಗಳನ್ನು ಮತ್ತೆ ಪುನರ್ಸ್ಥಾಪಿಸಿತು. ಈಗ ನಾವು ಈ ಸಂದೇಶದ ಮೊದಲನೇ ಅಂಶಕ್ಕೆ ಹೋಗೋಣ. ಈ ಕಥಾ ಸಂಕಲನದಲ್ಲಿ ಅಥವಾ ಈ ಸಂದೇಶದಲ್ಲಿ ನಾವು ಮುಖ್ಯವಾಗಿ ಮೂರು ಸಮಸ್ಯೆಗಳನ್ನು ಗಮನಿಸಿದೆವು. ಇವತ್ತಿನ ಈ ಸಂದೇಶ ಮುಖ್ಯವಾಗಿ ಈ ಮೂರು ಸಮಸ್ಯೆಗಳ ಮೇಲೆ ಆಧಾರಗೊಂಡಿದೆ. ಮೂರು ಸಮಸ್ಯೆಗಳು ಯಾವುವು ಎಂದರೆ, ಒಂದು ಮರಣ, ಎರಡು ಪಾಪ, ಮೂರನೇದು ದಾಸತ್ವ. ನಮ್ಮ ಜೀವನಗಳಲ್ಲಿ ಸಹ ಯಾವಾಗ ಆತ್ಮಿಕ ಮರಣ ಉಂಟಾಗುತ್ತದೆ ಅಂದರೆ, ನಾವು ಕೆಲವೊಂದು ಸಲ ಪಾಪ ಮಾಡಿದಾಗ ಆತ್ಮಿಕ ಮರಣ ಉಂಟಾಗುತ್ತದೆ. ಆಗ ಆ ಪಾಪ ಬಂಧನಕ್ಕೆ ಒಳಪಡಿಸುತ್ತದೆ, ದಾಸತ್ವಕ್ಕೆ ಒಳಪಡಿಸುತ್ತದೆ. ಯಾವಾಗ ನಾವು ಆತ್ಮಿಕ ಮರಣವನ್ನು ಹೊಂದಿ ಆತ್ಮಿಕ ದಾಸತ್ವಕ್ಕೆ ಒಳಗಾಗ್ತೇವೋ ಆಗ ನಮ್ಮಲ್ಲಿರುವಂಥ ಅಭಿಷೇಕ ಒಣಗಿ ಹೋಗುತ್ತದೆ. ಈಗ ಈ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಕೊಳ್ಳೋಣ. ಈ ಕಥಾ ಸಂಕಲನದಲ್ಲೂ ಸಹ ವಿಧವೆ ಈ ಮೂರು ಸಮಸ್ಯೆಗಳನ್ನು ಎದುರಿಸುವಂಥ ಸಂದರ್ಭದಲ್ಲಿ ದೇವರ ಪ್ರವಾದಿಯನ್ನು ಹುಡುಕಿ ಹೋದಳು. ಅದೇ ರೀತಿ ನಮ್ಮ ಆತ್ಮಿಕ ಜೀವನದಲ್ಲೂ ಸಹ ಯಾವಾಗ ಆತ್ಮಿಕ ಮರಣ ಉಂಟಾಗುತ್ತದೋ, ಯಾವಾಗ ಆತ್ಮಿಕ ದಾಸತ್ವಕ್ಕೆ ನಾವು ಒಳಗಾಗುತ್ತೇವೋ, ಆಗ ನಾವು ಸಹ ನಮ್ಮ ಈ ಸಮಸ್ಯೆಗಳಲ್ಲಿ ದೇವರನ್ನು ಹುಡುಕುವುದು, ದೇವರ ಮುಂದೆ ಪ್ರಾರ್ಥಿಸುವುದು ತುಂಬ ಅವಶ್ಯಕ. ಈಗ ಈ ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ವಿಧವೆ ತನ್ನ ಮೂರು ಸಮಸ್ಯೆಗಳನ್ನು ಹೊತ್ತುಕೊಂಡು ಪ್ರವಾದಿ ಬಳಿಯಲ್ಲಿ ಹೋದಳು. ಅದಕ್ಕೆ ಪ್ರವಾದಿಯ ಸಲಹೆ ಈ ರೀತಿಯಾಗಿತ್ತು: ಆಕೆಯ ಮನೆಯಲ್ಲಿರುವಂತಹ ಎಣ್ಣೆಯನ್ನು ಉಪಯೋಗಿಸಿ ಆಕೆಯ ಮನೆಯಲ್ಲಿರುವಂಥ ಪಾತ್ರೆಗಳನ್ನು ಮಾತ್ರ ತುಂಬಿಸಲಿಲ್ಲ, ಇತರೆ ಜನರ ಪಾತ್ರೆಗಳನ್ನು ಸಹ ತೆಗೆದುಕೊಂಡು ಬರಲು ತಿಳಿಸಿ ಆ ಪಾತ್ರೆಗಳನ್ನು ಸಹ ಪ್ರವಾದಿಯು ತುಂಬಿಸಲು ತಿಳಿಸಿದನು. ಈ ಅಂಶದ ಮಾರ್ಮಿಕ ಸತ್ಯ ಇದಾಗಿದೆ. ನಾವು ಸಮಸ್ಯೆಗಳಲ್ಲಿ ದೇವರನ್ನು ಹುಡುಕಿ ಹೋದಾಗ ನಮ್ಮ ಸಮಸ್ಯೆ ಮಾತ್ರ ಬಗೆಹರಿದ್ರೆ ಸಾಕು ಅಂತ ನಾವು ದೇವರ ಮುಂದೆ ಮೊರೆ ಇಡ್ತೇವೆ. ಆದರೆ ದೇವರ ಪ್ರಣಾಳಿಕೆ, ದೇವರ ಯೋಜನೆ ಹೇಗಿರುತ್ತದಂದರೆ, ನಮ್ಮಲ್ಲಿರುವಂಥ ತಲಾಂತನ್ನು ಉಪಯೋಗಿಸಿ ನಮ್ಮ ಪಾತ್ರೆಯನ್ನು ತುಂಬಿಸುವುದು ಮಾತ್ರವಲ್ಲದೆ ಇತರ ಪಾತ್ರೆಗಳನ್ನು ತುಂಬಿಸಲು ಸಹ ದೇವರು ನಮ್ಮನ್ನು ಉಪಯೋಗಿಸುತ್ತಾನೆ. ನಾವು ಸಹ ಇತರ ಪಾತ್ರೆಗಳನ್ನು ತುಂಬಿಸುವಂತಹ ಹಾಗೂ ದೇವರ ಕೈಯಲ್ಲಿ ಉಪಯೋಗಿಸಲ್ಪಡುವಂಥ ಪಾತ್ರೆಯಾಗಿ ಉಪಯೋಗಿಸಲ್ಪಡಬೇಕಾದ್ರೆ ಏನು ಮಾಡಬೇಕು ಎಂಬುದನ್ನು ಈಗ ಮೂರನೇ ಅಂಶದ ಮೂಲಕ ನಾವು ತಿಳಿದುಕೊಳ್ಳೋಣ. ಇವತ್ತಿನ ಕಥಾ ಸಂಕಲನದಲ್ಲಿ ಆ ವಿಧವೆಯು ತನ್ನ ಮನೆಯಲ್ಲಿರುವಂಥ ಪಾತ್ರೆಗಳನ್ನು ತುಂಬಿಸಲು ತನ್ನ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಳು. ಅದರಂತೆ ನಾವು ಸಹ ನಮ್ಮ ಪಾತ್ರೆ ತುಂಬಿ ಹೊರಸೂಸಲು ಹಾಗೂ ಇತರ ಪಾತ್ರೆಗಳನ್ನು ತುಂಬಿಸುವಂಥ ಪಾತ್ರೆಗಳಾಗಿ ಮಾರ್ಪಡಲು ನಾವು ಸಹ ಈ ಲೋಕಕ್ಕೆ ಬಾಗಿಲುಗಳನ್ನು ಮುಚ್ಚಬೇಕು. ಈ ಲೋಕದ ಬಾಗಿಲುಗಳು ಅಂದರೆ ಈ ಲೋಕಕ್ಕೆ ಸಂಬಂಧಪಟ್ಟಂಥ ಈ ಲೋಕಾನುಸಾರವಾದಂಥ ಜೀವನವನ್ನು ತ್ಯಜಿಸಬೇಕು ಹಾಗೂ ಈ ಲೋಕಕ್ಕೆ ಬಾಗಿಲುಗಳನ್ನು ಮುಚ್ಚಬೇಕು, ಪರಲೋಕಕ್ಕೆ ಬಾಗಿಲುಗಳನ್ನು ತೆರೆಯಬೇಕು. ಅಂದರೆ ನಮ್ಮ ಪ್ರಾರ್ಥನೆಯ ಮೂಲಕ ಪರಲೋಕದ ಬಾಗಿಲುಗಳು ತೆರೆಯಲ್ಪಡಬೇಕು. ಆಗ ನಮ್ಮ ಪಾತ್ರೆಗಳು ಸಹ ತುಂಬಿ ಹೊರಸೂಸುತ್ತದೆ. ಈ ಸಂದೇಶದ ನಾಲ್ಕನೆಯ ಅಂಶ, ಈ ಸಂದೇಶದ ಮುಖ್ಯ ಮೂರು ಸಮಸ್ಯೆಗಳು ಮರಣ, ಸಾಲ ಹಾಗೂ ದಾಸತ್ವ. ಈ ಮೂರು ಸಮಸ್ಯೆಗಳಿಗೆ ಎಣ್ಣೆ ಬಿಡುಗಡೆ ಕೊಟ್ಟಿತು ಹಾಗೂ ಎಣ್ಣೆ ಎಲ್ಲ ಸಮಸ್ಯೆಗಳಿಂದ ಬಿಡಿಸಿತು. ಅಷ್ಟು ಮಾತ್ರವಲ್ಲದೆ ಅವರ ಜೀವನಗಳನ್ನು ಮತ್ತೆ ಪುನರ್ಸ್ಥಾಪಿಸಿತು. ಈ ಅಂಶದ ಆತ್ಮಿಕ ಮರ್ಮ ಇದಾಗಿದೆ. ಆತ್ಮಿಕ ಜೀವನದಲ್ಲೂ ಸಹ ಪಾಪವು ಆತ್ಮಿಕ ಮರಣವನ್ನುಂಟು ಮಾಡಿ ದಾಸತ್ವಕ್ಕೆ ಒಳಪಡಿಸಿದಾಗ ನಮ್ಮ ಆತ್ಮಿಕ ಜೀವನವೆಲ್ಲ ಒಣಗಿ ಹೋಗುತ್ತದೆ. ಯಾಕೆಂದರೆ ನಮ್ಮ ಅಭಿಷೇಕ ಎಲ್ಲ ಒಣಗಿ ಹೋಗುವುದರಿಂದ ಆತ್ಮಿಕ ಜೀವನ ಒಣಗಿ ಹೋಗಿ ಆತ್ಮಿಕ ಮರಣವನ್ನುಂಟು ಮಾಡುತ್ತದೆ. ಇವತ್ತಿನ ಈ ಕಥಾ ಸಂಕಲನದಲ್ಲಿ ವಿಧವೆಯ ಮೂರು ಸಮಸ್ಯೆಗಳಿಗೆ ಎಣ್ಣೆ ಬಿಡುಗಡೆಯನ್ನು ಕೊಟ್ಟಿತು. ಎಣ್ಣೆ ಆಕೆಯ ಜೀವನವನ್ನು ಮತ್ತೆ ಪುನರ್ಸ್ಥಾಪಿಸಿತು. ಅದರಂತೆ ನಮ್ಮ ಆತ್ಮಿಕ ಜೀವನವನ್ನು ಸಹ ಮತ್ತೆ ಪುನರ್ಸ್ಥಾಪಿಸಿಕೊಳ್ಳಲು, ಮತ್ತೆ ಉಜ್ಜೀವಿಸಲ್ಪಡಲು ನಮಗೂ ಸಹ ಆತ್ಮಿಕ ಜೀವನದಲ್ಲಿ ದೇವರ ಅಭಿಷೇಕ ಅತ್ಯವಶ್ಯಕವಾಗಿದೆ. ದೇವರ ಅಭಿಷೇಕ ನಮ್ಮ ಎಲ್ಲ ಆಧ್ಯಾತ್ಮಿಕ ಸಮಸ್ಯೆಗಳಿಂದ ನಮ್ಮನ್ನು ಬಿಡಿಸುತ್ತದೆ ಹಾಗೂ ನಮ್ಮ ಆಧ್ಯಾತ್ಮಿಕ ಜೀವನವನ್ನು ದೇವರ ಅಭಿಷೇಕ ಮತ್ತೆ ಪುನರ್ಸ್ಥಾಪಿಸುತ್ತದೆ. ಹಾಗೂ ದೇವರ ಅಭಿಷೇಕ ನಮ್ಮ ಪಾತ್ರೆಗಳು ತುಂಬಿ ಹರಿಯುವಂತೆ ಮಾಡುವುದು ಮಾತ್ರವಲ್ಲದೆ ಇತರ ಪಾತ್ರೆಗಳನ್ನು ತುಂಬಿಸಲು ಸಹ ನಮಗೆ ಸಹಾಯ ಮಾಡುತ್ತದೆ. ಅಂದರೆ ಇತರರ ಆತ್ಮಿಕ ಒಣಗಿ ಹೋದ ಜೀವನಗಳನ್ನು ಸಹ ಪುನರ್ಸ್ಥಾಪಿಸಲು ನಮ್ಮೊಳಗಿನ ಅಭಿಷೇಕ ಸಹಾಯ ಮಾಡುತ್ತದೆ. ಇತರರ ಜೀವನಗಳನ್ನು ನಮ್ಮ ಅಭಿಷೇಕ ಪುನರ್ಸ್ಥಾಪಿಸುತ್ತದೆ. ಇವತ್ತಿನ ಈ ಸಂದೇಶ ಅನೇಕರಿಗೆ ಪ್ರಯೋಜನಕಾರಿಯಾಗಿತ್ತು ಎಂದು ಭಾವಿಸುತ್ತಾ ಇವತ್ತಿನ ಈ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.